ಇಂದು ಕನಕಪುರ ತಾಲೂಕು ಕಾಸಬಾ ಹೋಬಳಿ ತುಂಗಣಿ ಗೇಟ್ ಬಳಿ ನೂತನವಾಗಿ ಸಮೃದ್ಧಿ ಪ್ಯಾಲೇಸ್ ಹೋಟೆಲ್ ರೆಸ್ಟೋರೆಂಟ್ ಉದ್ಘಾಟನೆಗೊಂಡಿದೆ. ಸಮೃದ್ಧಿ ಪ್ಯಾಲೇಸ್ ಹಲವಾರು ವಿಶೇಷಗಳಿಂದ ಕೂಡಿದ್ದು, ವೆಜ್, ನಾನ್ ವೆಜ್ ಹಾಗೂ ಐನೂರಕ್ಕೂ ಹೆಚ್ಚು ಜನ ಕುಳಿತುಕೊಳ್ಳುವಂತ ಒಂದು ಆಸೀನ ಹಾಗೂ ಪಾರ್ಟಿ ಹಾಲ್ ರೂಮ್ಸ್ ಕೂಡ ವ್ಯವಸ್ಥೆ ಇದ್ದು, ಸ್ಥಳೀಯರು ಮತ್ತು ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ. ಸ್ಥಳೀಯ ಗ್ರಾಮಸ್ಥರು ಪಾರ್ಟಿ ಹಾಲ್ ನ ಸದುಪಯೋಗ ಪಡಿಸಿಕೊಳ್ಬಹುದು. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮುಖಾಂತರವೂ ಸಹ ಈ ಒಂದು ಪಾರ್ಟಿ ಹಾಲ್ ಮೆರುಗು ತರುವ ಎಲ್ಲಾ ಲಕ್ಷಣಗಳು ಕಾಣುತ್ತಿದೆ. ಮಾಜಿ ಸಂಸದರು, ಸ್ಥಳೀಯ ಜನಪ್ರಿಯ ನಾಯಕರಾದ ಡಿ ಕೆ ಸುರೇಶ್ ರವರು ಈ ಒಂದು ಹೋಟೆಲ್ಗೆ ಆಗಮಿಸಿ ಶುಭಾಶಯ ಹಾಗೂ ಶುಭ ಕೋರಿದರು. ಸ್ಥಳೀಯ ಮುಖಂಡರುಗಳು, ನಾಯಕರುಗಳು, ಸಮಾಜ ಸೇವಕರು, ಉದ್ಯಮಿಗಳು ಮತ್ತಿತರರು ಹಾಜರಿದ್ದರು. ಸ್ಥಳೀಯವಾಗಿ ನಾಲ್ಕರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಿರುವ ಸಮೃದ್ಧಿ ಪ್ಯಾಲೇಸ್ ಎಲ್ಲರ ನೋಡುಗರ ಹಾಗೂ ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕ್ಯಾಮ್ರಾ ನೋಡಿ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲಿದ್ದೇವೆ. ರಾಮನಗರ ತುಗಣಿ ಗ್ರಾಮದಲ್ಲಿ ನೂತನವಾಗಿ ಸಮೃದ್ಧಿ ಪ್ಯಾಲೇಸ್ ಈ ಒಂದು ಹೋಟೆಲ್ ಮತ್ತೆ ಒಂದು ರೆಸ್ಟೋರೆಂಟ್ ಅಂತಾನೆ ಹೇಳ್ಬೋದು. Veg and non veg restaurant hotel. ಈ ಸ್ಥಳೀಯವಾಗಿ ಸರೌಂಡಿಂಗ್ಸ್ ಅಲ್ಲಿ ಯಾವುದು ಈ ತರ ಒಂದು ಹೋಟೆಲ್ ಇರಲಿಲ್ಲ. ಇವತ್ತು ನೂತನವಾಗಿ ಉದ್ಘಾಟನೆಗೊಂಡಿದೆ. ನಮ್ಮೊಟ್ಟಿಗೆ ರವಿಕುಮಾರ್ ಸರ್ ಮಾಲೀಕರು, ಇವರ ನೇತೃತ್ವದಲ್ಲಿ.
ಸರ್, ಎಲ್ಲ ಇದೆಲ್ಲ ನಮ್ಮ ತಾಯಿ ದೇವರು ಕಬ್ಬಾಳಮ್ಮ ತಾಯಿ ಆಶೀರ್ವಾದ ಮತ್ತು ನಮ್ಮ ಡಿ ಕೆ ಸುರೇಶ್ ಅವರು ಇದೊಂದು ಒಳ್ಳೆ ನಿಂದು ಎಷ್ಟೋ ಇದೆಯಾ ಜಾಗ ಅಂತ ಹೇಳಿ ಒಂದು ಹೋಟ್ಲ್ ಕಟ್ಟಪ್ಪ ಅಂದ್ರು. ಅವ್ರ ಸ್ಫೂರ್ತಿಯಿಂದ ನಾನು ಇದೊಂದು ಹೋಟ್ಲ್ ಕಟ್ಟೋದಕ್ಕೆ ಆ, ಒಂದು ಸ್ಫೂರ್ತಿ ಆಯ್ತು. ಅವರ ಸ್ಫೂರ್ತಿಯಲ್ಲಿ ನಾನೊಂದು ಇದೊಂದು ಶ್ರಮಪಟ್ಟು ಒಂದು ಹೋಟ್ಲ್ ಕಟ್ಟಿದ್ದೀನಿ. ಜನಗಳೆಲ್ಲ ತುಂಬಾ ಜನ, ನಮ್ಮ ಕನಕಪುರದ ಜನ ಎಲ್ಲ ಇಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಜಾಗ ಇದು, ಎಲ್ಲರಿಗೂ ಬೇಕಾಗಿತ್ತು ಇದು ಕನಕಪುರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಆ, ಎಲ್ಲರೂ ಭಗವಂತ ಒಳ್ಳೇದ್ ಮಾಡ್ಲಿ.
ಸೊ ಇದು ಅವರ ಒಂದು ಮಾತಾಗಿತ್ತು. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಡಿ ಕೆ ಸುರೇಶ್ ಅವರು ಆಲ್ಮೋಸ್ಟ್ ಈ ಸ್ಥಳೀಯವಾಗಿ ಒಂದು ಆ, ದೊಡ್ಡ ಮಟ್ಟದ ಒಂದು ಕೊಡುಗೆ ಇದೆ ಅಂತಾನೆ ಹೇಳ್ಬೋದು ಈ ಒಂದು ಸ್ಥಳೀಯ ಒಂದು ಗ್ರಾಮದಲ್ಲೆಲ್ಲಾನು. ಸೊ ಇವತ್ತು ಅವರ ಒಂದು ಉದ್ಘಾಟನೆ ಆಗಿದೆ. ರವಿಕುಮಾರ್ ಸರ್ ಅವರ ಒಂದು ಹೋಟೆಲ್ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಕಾಣ್ಲಿ ಅಂತ ನಾವು ನಮ್ಮ ಸಂಸ್ಥೆ ವತಿಯಿಂದ ಆಶಿಸ್ತಾ, ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.